ಎರಡನೇದಾಗಿ 37 ಲಕ್ಷ ಹಣ.
ಪೊಲೀಸರು ಈಗಾಗಲೇ ಸಾಕ್ಷ್ಯಾಧಾರಗಳನ್ನು ಸೃಷ್ಟಿ ಮಾಡ್ತಿದ್ದಾರೆ ಅಂತನ ಸಾಕ್ಷಿಗಳನ್ನ.
ಅಲ್ಲ, ಈಗ ನೋಡಿ, ಇಷ್ಟು ದಿನಗಳ ಕಾಲ ಈ ಒಂದು ಪ್ರಕರಣ ಸಾಂದರ್ಭಿಕ ಸಾಕ್ಷಿಗಳ ಮೇಲೆ ಅವಲಂಬಿತವಾಗಿತ್ತು. ಈಗ ಡೈರೆಕ್ಟ್ ಎವಿಡೆನ್ಸ್ ಅಂದ್ರೆ ಪ್ರತ್ಯಕ್ಷ ಸಾಕ್ಷಿಗಳು ದೊರಕ್ತಾ ಇದ್ದಾರೆ ಇದರಲ್ಲಿ, ಈ ನಿಟ್ಟಿನಲ್ಲಿ ನಾವು ವಿಚಾರಣೆ ಮಾಡಬೇಕು ಅನ್ನೋದು ಅಭಿಯೋಜನೆಯ ವಾದ ಆಗಿರ್ತದೆ. ಇದಕ್ಕೆ ನಮಗೆ ಈ ಒಂದು ಅಭಿಯೋಜನೆಯ ವಾದಕ್ಕೆ ನಮ್ಮದು ತೀವ್ರ ಒಂದು ತಕರಾರನ್ನು ನಾವು ಸಲ್ಲಿಸಿದ್ವಿ, ತೀವ್ರ ಆಕ್ಷೇಪಣೆಯನ್ನ ನಾವು ವ್ಯಕ್ತಪಡಿಸಿದ್ವಿ. ಈ ಎಲ್ಲ ವಾದ ಪ್ರತಿವಾದಗಳನ್ನು ಪರಿಶೀಲಿಸಿದ ನಂತರ ನ್ಯಾಯಾಧೀಶರು 2 ದಿನಗಳ ಕಾಲ ಆರೋಪಿತರನ್ನ 2, 9, 10 ಹಾಗೂ 14ನೇ ಆರೋಪಿತರನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿರ್ತಾರೆ.
ನೆಕ್ಸ್ಟ್ ಮುಂದಿನ ಕಾನೂನು ಪ್ರಕ್ರಿಯೆ ಏನಾಗಿರುತ್ತೆ ಸರ್ ಈ ನಿಟ್ಟಿನಲ್ಲಿ? ಈಗಾಗಲೇ ಮತ್ತೆ 2 ದಿನಗಳ ಕಸ್ಟಡಿಗೆ ನಡೆದಿದೆ.
ಅಲ್ಲ, ಈಗ ಪೊಲೀಸ್
ನೀವೀಗಾಗಲೇ ಪೊಲೀಸ್ ಕಸ್ಟಡಿ ಮುಗಿದಿದೆ, ಎಲ್ಲ ಅಂತ್ಯ ಆಗುತ್ತೆ. ಪೊಲೀಸರು ವಿಚಾರಣೆಯನ್ನು ನಡೆಸಿದಕ್ಕೆ ಆದರೂ ಪೊಲೀಸ್ ಕಸ್ಟಡಿಗೆ ಮತ್ತೆ ಪಡೆಯುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಅಂತ ಹೇಳಿದ್ರೆ ಇನ್ನೂ ಕೂಡ ವಿಚಾರಣೆ ಬಾಕಿ ಇದೆ ಅಂತ ಹೇಳಿ ಈಗಾಗಲೇ ಮತ್ತೆ ಕಸ್ಟಡಿಗೆ ಪಡೆದುಕೊಂಡಿರುವಂಥದ್ದು.
ನೋಡಿ, ಪೊಲೀಸ್ ಅಭಿರೇಕ್ಷೆ ಮುಗಿಯುವ ತನಕ ಅಂದ್ರೆ 22ನೇ ತಾರೀಕು ಏನು ಮುಕ್ತಾಯ ಆಗ್ತದೆ, ಆ ತದನಂತರ ನಾವು ಅಂತಿಮ ರಿಮ್ಯಾಂಡ್ ಅರ್ಜಿಯನ್ನ ಪಡೆದುಕೊಳ್ಳೋರಿದ್ದೇವೆ. ಅದಾದ ನಂತರ ನಾವು ಮುಂದಿನ ಕಾನೂನು ಹೋರಾಟವನ್ನ ನಾವು ಅಂತಿಮ ರಿಮ್ಯಾಂಡ್ ಅರ್ಜಿಯನ್ನ ಪರಿಶೀಲಿಸಿದ ನಂತರ ನಾವು ಅದ್ರ ಬಗ್ಗೆ ಸಮಾಲೋಚನೆ ನಡೆಸೋರಿದ್ದೇವೆ.
ಇದಿಷ್ಟು ಕೂಡ Darshan ಪರ ವಕೀಲರಾಗಿರ್ತಕ್ಕಂಥ ಪಿ ರಂಗನಾಥ್ ಅವರು ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮ್ರಾಮನ್ ಸುಶೀಲ್ ಜೊತೆ ಶಿವಪ್ರಸಾದ್, TV9 Bengaluru.